ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ನಿಮ್ಮಿಂದ ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ, ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ಪೂಜನ್ಗೆ ಮೀನಾ ಹೇಳ್ತಾಳೆ, ಒಳ್ಳೆ ಹುಡುಗ ಅಂತ ಅನಿಸುತ್ತೆ, ಮಾತುಕತೆ ಮುಂದುವರಿಸ್ಬೇಕು ತಾನೆ, ಇನ್ನೇನು ಬೇಕು ನಿಮಗೆ ಅಂತ ಹೇಳ್ತಾಳೆ. ಇಲ್ಲ ಮೀನಾ ಅವರೇ, ನನಗೆ ಇವಾಗಲೇ ಮಾತಾಡಿ, ಇವಾಗಲೇ ಎಲ್ಲ ಅರ್ಥ ಮಾಡ್ಕೊಂಡಲೇ ಮಾತಾಡಿ ಮುಂದುವರೆದು ಅಟ್ಯಾಚ್ ಆಗಿ ಮುಂದೆ ಬ್ರೇಕಪ್ ಆಗೋಕ್ಕೆ ನನಗಿಷ್ಟ ಇಲ್ಲ. ಅವರಿಷ್ಟ ಏನು ನನ್ನಿಷ್ಟ ಏನು ಅಂತ ತಿಳ್ಕೊಬೇಕು, ತಿಳ್ಕೊಂಡ್ಮೇಲೆ ಹೇಳಬೇಕು ಮೀನಾ ಅವರೇ, ಮುಂಚೆನೇ ಹೇಳ್ಬಾರ್ದು ಅಂತ ಪೂಜಾ ಹೇಳ್ತಾಳೆ. ಮೀನಾ ಅವರೇ, ಅವ್ರಿಷ್ಟ ಕಷ್ಟನ ಹೇಗೆ ತಿಳ್ಕೊಳೋದು, ಒಂದು ಐಡಿಯಾ ಕೊಡಿ ಅಂತ ಪೂಜಾ ಹೇಳ್ತಾಳೆ ಮೀನಂಗೆ. ಹಾಂ, ಇಷ್ಟು ದಿನ ಏನೋ ಫ್ರೀಯಾಗಿ ಐಡಿಯಾ ಕೊಡ್ತಾಯಿದ್ದೆ, ಇವಾಗ ಆಗಲ್ಲ, ಇವಾಗ ನನಗೆ ಇವಾಗ ನನಗೆ ಫೀಸ್ ಕೊಡಬೇಕು ನೀವು ಅಂತ ಮೀನಾ ಹೇಳ್ತಾಳೆ. ಹಾಂ ಅಂತ ಪೂಜಾ ಹೇಳ್ತಾಳೆ. ಸರಿ ಸರಿ ಆಯಿತು, ನಾನು ಕೊಡ್ತೀನಿ ಫೀಸ, ಐಡಿಯಾ ಹೇಳಿ ಅಂತ ಹೇಳ್ತಾಳೆ ಮೀನನಿಗೆ. ಮೀನಾ ಆವಾಗ ಒಂದು ಪೇಪರ್ ತೊಗೊಂಡ್ಬಿಟ್ಟು ನಿಮ್ಗೇನು ಇಷ್ಟ, ನಿಮ್ದೊಂದು ಹತ್ತು ವಿಷಯ ಬರೆದ್ಬಿಡಿ ಅದರಲ್ಲಿ. ಮೀನಾ ಆಮೇಲೆ ಏನೇನೋ ಹೇಳ್ತಾಳೆ. ಹೇಳ್ಬಿಟ್ಟು ಅವ್ರಿಗೆ ಏನು ಇಷ್ಟ ಅಂತ ಒಂದು ಪೇಪರಲ್ಲಿ ಬರೆಯೋಕ್ಕೆ ಹೇಳ್ಬಿಡಿ ಅಂತ ಹೇಳ್ತಾಳೆ. ಪೂಜಾ ಹೇಳ್ತಾಳೆ, ಓಕೆ, ಎಲ್ಲ ಬರ್ದಾದ್ಮೇಲೆ ಏನು ಮಾಡೋದು ಮೀನಾ ಅವರೇ ಅಂತ ಪೂಜಾ ಕೇಳ್ತಾಳೆ. ಮನೆಗೆ ಬರೋಕ್ಕೆ ಹೇಳಿ, ಬಂದಮೇಲೆ ಆ ಚೀಟಿನ ಬದಲಾಯಿಸ್ಕೊ ಬದಲಾಯಿಸ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಬದಲಾಯಿಸಿದ ಮೇಲೆ ನಿಮಗೇನಿಷ್ಟ, ಅವ್ರಿಗೇನಿಷ್ಟ ಅವ್ರಿಗೇನಿಷ್ಟ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಅದಕ್ಕಿಂತ ಮೇಲೆ ಅದರಲ್ಲಿ ನಿಮ್ಮಿಬ್ಬರಿಗೂ ಇಷ್ಟ ಆಗೋವಂಥ ಇದ್ದರೆ ಮಾಹಿತಿ ಮಾತು ಇಷ್ಟ ಆದರೆ ನೀವು ಮಾತನ್ನ ಮುಂದುವರಿಸಿ ಅಂತ ಮೀನಾ ಹೇಳ್ತಾಳೆ. ಪೂಜಾ ಈ ಕಡೆ, ವಾವ್ ಎಂಥ ಐಡಿಯಾ ಮೀನಾ ಅವರೇ ಅಂತ ಹೇಳ್ತಾಳೆ. ಮೀನಾ ಅವರೇ, ಇದಕ್ಕೆ ನಾನು ನಿಮಗೆ ಫೀಸ್ ಕೊಡಲೇಬೇಕು ಅಂತ ಪೂಜಾ ಹೇಳ್ತಾಳೆ. ಖಂಡಿತವಾಗ್ಲೂ ನೀವು ನನಗೆ ಫೀಸ್ ಕೊಡಲೇಬೇಕು. ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ, ನೀವು ಬರ್ದಿರೋದು ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ಕೊಡೋಕ್ಕೆ ಕೇಳಬೇಡಿ. ನೀವು ನಿಮ್ಮನ್ನು ಇಂಪ್ರೆಸ್ ಮಾಡೋಕ್ಕೆ ಮತ್ತು ನೀವು ಬರ್ದಿರೋದನ್ನೇ ಮ್ಯಾಚ್ ಮಾಡಿ ಬರೆದ್ರೆ ಅವರು ಕೂಡ ಬರಿಬೋದು. ಅದಕ್ಕೆ ಹೇಳ್ತಾ ಇರೋದು, ಅವರು ಬರ್ಕೊಂಬಂದಮೇಲೆ ಇಬ್ಬರು ಒಟ್ಟಿಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ ಪೂಜಂಗೆ. ಎಂಥ ಐಡಿಯಾ ಹೇಳ್ಕೊಟ್ರಿ ಮೀನಾ ಅವರೇ, ಈ ಥರ ಅರ್ಥ ಮಾಡ್ಕೊಂಡು ಮದುವೆ ಆದರೆ ಡಿವೋರ್ಸ್ ಅನ್ನೋ ಮಾತೇ ಇರಲ್ಲ ಅಂತ ಪೂಜಾ ಹೇಳ್ತಾಳೆ. ಮೀನಾ ಅವರೇ, ಇದೇ ಖುಷೀಲಿ ಬನ್ನಿ, ಇಲ್ಲೇ ಹತ್ರದಲ್ಲೇ ಬೇಲ್ಪುರಿ, ಪಾನಿಪುರಿ, ಮಸಾಲೆ ಪುರಿ ಸಿಗುತ್ತೆ, ತಿನ್ಕೊಂಡು ಬರೋಣ ಬನ್ನಿ ಮೀನಾ ಅವರೇ ಅಂತ ಪೂಜಾ ಕರೀತಾಳೆ. ಮೀನಾ ಹೇಳ್ತಾಳೆ, ಸಾರಿ ಪೂಜಾ ಅವರೇ, ನನಗೆ ಹೂ ಕೊಡೋ ಕೆಲಸ ಇದೆ, ಹಾಗಾಗಿ ನಾನು ಹೋಗ್ತೀನಿ.
ನಂಗೆ ಅರ್ಜೆಂಟ್ ಇದೆ, ಇನ್ನೊಂದು ಸಲ ಸಿಗ್ತೀನಿ, ಏನು ಅಂದ್ಕೋಬೇಡಿ. ಸರಿ ಆಯಿತು ಮೀನಾ ಅವರೇ, ಇನ್ನೊಂದು ಸಲ ಸಿಕ್ಕಿ ತಿನ್ಕೊಂಡೇ ಹೋಗಬೇಕು ಆಯಿತಾ? ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಪೂಜನ್ಗೆ ಮೀನಾ ಹೊರಡ್ತಾಳೆ. ಆ ಕಡೆ ರೋಹಿಣಿ ಇವರಿಬ್ಬರು ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊತಾ ಇರ್ತಾಳೆ. ಕೇಳಿಸ್ಕೊಂಡು ಮೀನಾ ಹೊರಡ್ತಿದ್ದಂಗೆ ಪೂಜನ ಹತ್ರ ಬರ್ತಾಳೆ. ಬಂದುಬಿಟ್ಟು ಪೂಜಂಗೆ ತಿವಿತಾಳೆ. ತಿವಿದ್ಬಿಟ್ಟು ಯಾರು ಅಂತ ಕೇಳ್ತಾಳೆ. ಅವಾಗ ನಾನೇ, ಓ ನೀನೇನೆ ಅಂತ ಪೂಜಾ ಹೇಳ್ತಾಳೆ. ರೋಹಿಣಿ ನಾನೇ ಅಂತ ಹೇಳ್ತಾಳೆ. ಏನು ಈ ನಡುವೆ ನೀನು ತುಂಬಾ ಮೀನನ ಹತ್ರ ಕ್ಲೋಸ್ ಆಗಿದೆಯಾ ಅಂತ ರೋಹಿಣಿ ಕೇಳ್ತಾಳೆ. ರೋಹಿಣಿ ಹತ್ರ ಪೂಜಾ ಹೇಳ್ತಾಳೆ, ಅವತ್ತೇ ಹೇಳಿದ್ನಲ್ಲೇ ಪರ್ಸ್ನಲ್ ವಿಷಯ ಅಂತ ಅಂತ ರೋಹಿಣಿ ಹೇಳ್ತಾಳೆ. ಲೇ ಕತ್ತೆ, ನಿನ್ನ ಫ್ರೆಂಡ್ ಯಾರೇ, ಅವಳ ನಾನಾ ಅಂತ ಕೇಳ್ತಾಳೆ. ನನಗೆ ಹೇಳ್ದಿರೋ ಪರ್ಸ್ನಲ್ ವಿಷಯ ನೀನು ಅವಳಿಗೇನೆ ಹೇಳೋದು ಅಂತ ರೋಹಿಣಿ ಬೈತಾಳೆ. ಪೂಜಾ ರೋಹಿಣಿಗೆ ಹೇಳ್ತಾಳೆ, ನೀನು ಬೆಸ್ಟ್ ಫ್ರೆಂಡು, ಅವರು ನನಗೆ ಗೈಡು, ನಿನಗೆ ಮುಂದೆ ಟೈಮ್ ಬಂದಾಗ ಹೇಳ್ತೀನಿ ಆಯಿತಾ ಅಂತ ರೋಹಿಣಿಗೆ ಹೇಳ್ತಾಳೆ ಪೂಜಾ. ಓಹೋಹೋ, ಜಾಸ್ತಿ ನುಲಿತಾ ಇದೆಯಾ, ಏನು ಲವ್ವಾ ಅಂತ ರೋಹಿಣಿ ಕೇಳ್ತಾಳೆ ಪೂಜನ್ಗೆ. ಪೂಜಾ ಮೆಲ್ಲಕ್ಕೆ ಇನ್ನೂ ಬಿದ್ದಿಲ್ಲ, ಬೀಳೋ ಪ್ರೋಸೆಸ್ಸಲ್ಲಿದ್ದೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಬಾ, ಪಾನಿಪುರಿ ತಿನ್ನೋಕೆ ಹೋಗೋಣ ಅಂತ ಕರೀತಾಳೆ ಪೂಜಾ. ಇಲ್ಲ ಇಲ್ಲ ನಾನು ಬರಲ್ಲ, ಬರ್ತೀಯ ಇಲ್ವೋ ಅಂತ ಹೇಳಿ ಇಬ್ಬರು ಹೋಗ್ತಾರೆ. ಹೋಗ್ಬಿಟ್ಟು ಈ ಕಡೆ ಕನಕ ಬರ್ತಾ ಇರ್ತಾಳೆ. ಕ ಅಮ್ಮ ಅಮ್ಮ ಅಂತ ಹೋಗ್ತಾ ಇರ್ತಾಳೆ. ಕನಕ ಬಾರಮ್ಮ, ಇಲ್ಲೇ ಇದ್ದೀನಿ ಅಂತ ಹೇಳ್ತಾರೆ. ಬಾಮ್ಮ ಕನಕ ಕೂತ್ಕೋ, ಹೇಗಿದ್ದೀರಮ್ಮ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅಮ್ಮ ಅಂತ ಹೇಳ್ತಾರೆ. ಅಮ್ಮ ನೀವು ಡಿಸ್ಚಾರ್ಜ್ ಆಗಬೇಕಾದ್ರೆ ಕೆಲವೊಂದು ಐಟಮು ಕಡಿಮೆ ಇತ್ತಂತ ನಿಮಗೆ ಮೆಡಿಷನ್ ಎಲ್ಲ ಕಡಿಮೆ ಕೊಟ್ಟಿದ್ದರು, ಅದಕ್ಕೆ ನಾನು ಇವಾಗ ತೊಗೊಂಬಂದಿದ್ದೀನಮ್ಮ ಅಂತ. ನೀನು ಯಾಕಮ್ಮ ಬರೋಕ್ಕೋದೆ, ಅರುಣ್ಗೆ ಹೇಳಿದರೆ ಅರುಣೇ ಬಂದು ತೊಗೊಂಡು ಹೋಗ್ತಾನಲ್ಲ. ಇಲ್ಲಮ್ಮ ಆ ಥರ ಏನಿಲ್ಲ, ನನಗೂ ನಿಮ್ಮನ್ನು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ಏನೋ ಗೊತ್ತಿಲ್ಲಮ್ಮ, ಊಟ ಆಯಿತಾ ಅಂತ ಕೇಳ್ತಾಳೆ. ಇಲ್ಲ ಅಮ್ಮ ಆಗಿಲ್ಲ, ಅರುಣ್ ಇನ್ನೂ ಊಟ ಮಾಡಿಲ್ಲ, ಅದಕ್ಕೆ ಊಟ ಮಾಡಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕರೀರಿ ಅವರನ್ನು ಅಂತ ಹೇಳ್ತಾರೆ. ಆವಾಗ ವರುಣ್ ವರುಣ್ ಅಂತ ಕರೀತಾರೆ. ಏನು ಸರ್ ನೀವು, ಅಮ್ಮ ಸರಿಯಾದ ಟೈಮಿಗೆ ಊಟ ಮಾಡಿ ಮೆಡಿಸನ್ ತೊಗೋಬೇಕು ತಾನೆ, ಅವರು ನೀವು ಊಟ ಮಾಡಿಲ್ಲ ಅಂತ ಮಾಡಿಲ್ಲ. ಆವಾಗ ಅರುಣ್ ಹೇಳ್ತಾನೆ, ಇಲ್ಲ ಅಮ್ಮಂಗೆ ಊಟ ಮಾಡೋಕ್ಕೆ ಹೇಳ್ದೆ, ಅವ್ರು ಮಾಡಿಲ್ಲ, ನಾನೇನು ಮಾಡೋಣ ಅಂತ ಹೇಳ್ತಾಳೆ. ಸರ್ ನೀವೇನೂ ಅಂದ್ಕೊಳ್ಳಿಲ್ಲ ಅಂದರೆ ನಿಮ್ಮ ಪರ್ಸ್ನಲ್ ವಿಷಯ ನಾವು ಕೇಳ್ಬೋದಾ ಅಂತ ಹೇಳ್ತಾಳೆ. ಸರ್ ನೀವು ಹೊರ್ಗಡೆ ಪೊಲೀಸ್ ಆಗಿರ್ಬೋದು, ನೀವು ಮನೆಗೆ ಮಗ, ನಿಮಗೆ ಅಂತ ಜವಾಬ್ದಾರಿ ಇದೆ, ನಿಮಗೆ ಅಂತ ತಾಯಿ ಇದ್ದಾರೆ, ಏನಾದರೂ ಕೆಲಸದಲ್ಲಿ ಪ್ರಾಬ್ಲಮ್ಮಾ ಅಂತ ಕೇಳ್ತಾಳೆ. ಹಾಂ ಹೌದು, ಕೆಲಸದಲ್ಲಿ ಸ್ವಲ್ಪ ಪ್ರಾಬ್ಲಮ್ಮು, ನನ್ನನ್ನು ಮೂರು ದಿನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳ್ತಾನೆ ಅರುಣ್. ಅರುಣ್ ತಾಯಿ ಏನು ಹೇಳ್ತಾ ಇದೀಯಪ್ಪ ಅರುಣ್? ಹೌದಮ್ಮ, ನಾನು ಮೂರು ದಿನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅಲ್ಲ ಸರ್, ಒಂದು ಸಲ ಹೆಲ್ಮೆಟ್ ಹಾಕಿಲ್ಲ ಅಂತ ನನ್ನ ಹತ್ರನೂ ಫೈನ್ ಕಟ್ಟಿಸ್ಕೊಂಡಿದ್ದೀರಾ, ಅಂಥದ್ರಲ್ಲಿ ನಿಮ್ಮನ್ನು ಸಸ್ಪೆಂಡ್ ಮಾಡಿದ್ರಲ್ಲ ಸರ್, ಏನು ಕಾರಣ ಅಂತ ಕೇಳ್ತಾಳೆ. ಸ್ಟ್ರಿಕ್ಟಾಗಿರೋದೇ ತಪ್ಪು ಅನಿಸುತ್ತೆ. ಒಂದೆರಡು ಸಲ ಅವನು ತಪ್ಪು ಮಾಡ್ದ ಅಂತ ನಾನು ಅವನನ್ನು ಹಿಡಿದ್ಬಿಟ್ಟು ಇದು ಮಾಡಿದೆ. ಅದಕ್ಕೆ ಅವನು ನಾನು ಇವತ್ತು ಮೆಡಿಷನ್ ತರೋಕ್ಕೆ ಅಂತ ಮೆಡಿಕಲ್ಲಿಗೆ ಹೋಗಬೇಕಾದ್ರೆ ನನ್ನ ಹೆಲ್ಮೆಟ್ಟು ನಂದು ಇದಿಲ್ಲ ಅಂತ ನಾನು ವೀಡಿಯೋ ಮಾಡಿಬಿಟ್ಟು ನನ್ನ ಹೈಯರ್ ಆಫೀಸಿಗೆ ಕಳಿಸಿದ್ದಾನೆ. ಹಂಗಾಗಿ ನೀವೇ ಈ ಥರ ಮಾಡಿದರೆ ಇನ್ನು ಅವರು ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಸಸ್ಪೆಂಡ್ ಮಾಡಿದ್ದಾರೆ ಕಣ್ರೀ ಅಂತ ಹೇಳ್ತಾರೆ. ಒಂದು ಅವಕಾಶ ಸಿಕ್ಕಿದೆ, ಈ ಟೈಮ್ನ ನಿಮ್ಮ ತಾಯಿ ಜೊತೆ ಸ್ಪೆಂಡ್ ಮಾಡಿ ಆಯಿತಾ ಅಂತ ಹೇಳಿ ನಾನು ಹೊರಡ್ತೀನಮ್ಮ ಅಂತ ಹೊರಡ್ತಾನೆ. ಈ ಕಡೆ ಮೀನಾ ಆಮೇಲೆ ಸೂರ್ಯ ಸೂರ್ಯ ತುಂಬ ಖುಷಿಯಿಂದ ಬರ್ತಾನೆ. ಬಂದುಬಿಟ್ಟು ಏನು ರೀ ತುಂಬ ಖುಷಿಯಾಗಿದ್ದೀರಾ ಅಂತ ಕೇಳ್ತಾಳೆ ಮೀನಾ ಸೂರ್ಯನ. ಇದೇ ಅಮ್ಮ ಸ್ವೀಟ್ ಗೀಟ್ ಏನಾದರೂ ಮಾಡಿದೀಯಾ ಅಂತ ಕೇಳ್ತಾರೆ. ಯಾಕ್ರೀ ಸ್ವೀಟ್ ಕೇಳ್ತಾ ಇದ್ದೀರಿ ಇವತ್ತು, ಏನು ವಿಷಯ ಅಂತ ಕೇಳ್ತಾರೆ. ಮೀನಮ್ಮ ನಾನು ಕಾರ್ ಹಿಡ್ಕೊಂಡು ಹೋಗ್ತಿದ್ನಲ್ಲ ಅವನಿಗೆ ಟ್ರಾಫಿಕ್ ಪೊಲೀಸ್ಗೆ ಹಾಫಿಟ್ಟು ಬಂದಿದ್ದೀನಿ ಇವತ್ತು ಅಂತ. ಏನು ರೀ ಹೇಳ್ತಾ ಇದ್ದೀರಾ ಅಂತ ಮೀನಾ ಆಶ್ಚರ್ಯದಿಂದ ಕೇಳ್ತಾಳೆ. ಏನು ರೀ ಮತ್ತೆ ಏನಾದರೂ ಹೊಸ ಸಮಸ್ಯೆ ಮಾಡ್ಕೊಂಬಂದ್ರಾ? ಹ್ಞೂ ಮೀನಮ್ಮ, ಸಮಸ್ಯೆನೇ, ಆದರೆ ನನಗಲ್ಲ ಅವನಿಗೆ. ಏನು ರೀ ಹೀಗೆಲ್ಲ ಮಾಡಿ ಬಂದಿದ್ದೀರಾ ಅಂತ ಮೀನಾ ಗಾಬರಿಯಿಂದ ಕೂತ್ಕೊಳ್ತಾಳೆ. ನಾನು ಹಾಕಿರೋ ವೀಡಿಯೋನೆಲ್ಲ ನೋಡಿಬಿಟ್ಟು ಆ ದೊಡ್ಡ ಆಫೀಸರು ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾನೆ ಮೂರು ದಿನ ಅಂತ ಹೇಳ್ತಾರೆ. ಅಲ್ಲ ರೀ, ಅವರು ಹೆಲ್ಮೆಟ್ ಹಾಕ್ದಂಗೆ ಏನಾದರೂ ಎಮರ್ಜೆನ್ಸಿಯಾಗಿ ಬಂದರು ಅಂದರೆ ಅಲ್ಲಿಗೆ ಏನೋ ಅರ್ಥ ತಾನೆ, ಏನೋ ತೊಂದರೆ ಇದ್ದೇ ಅವರು ಬಂದಿದ್ದಾರೆ, ನೀವು ಅದಕ್ಕೆ ಈ ಥರ ಮಾಡ್ತಾರಾ ಅಂತ ಹೇಳ್ತಾಳೆ. ಅಲ್ಲಮ್ಮ ಈ ಥರ ಮಾತಾಡ್ತಿದೆಯಲ್ಲ, ನೀನು ನನಗೆ ಸಪೋರ್ಟ್ ಮಾಡ್ಬೇಕು ನಾನು ಅಂತ ಹೇಳ್ತಾಳೆ. ಆವಾಗ ಮುನ್ಸ್ಕೊಂಡು ಇಬ್ಬರು ಹೋಗ್ತಾರೆ. ಈ ಕಡೆ ಮೀನನಿಗೆ ಗಾಡಿ ಕಲಿಸ್ಬೇಕು ಅಂತ ಸೂರ್ಯ ಕರ್ಕೊಂಡು ಬರಬೇಕಾದ್ರೆ ಮೀನಾ ಸರಿಯಾಗಿ ಓಡಿಸ್ತಾ ಇರಲ್ಲ. ಆವಾಗ ಓ ಓ ನಿಲ್ಸಮ್ಮ, ನಿಧಾನಕ್ಕೆ ಓಡಿಸಮ್ಮ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಮೀನಮ್ಮ ಕಲ್ಲಿದೆ, ಈ ಕಡೆ ಬಾ ಈ ಕಡೆ ಬಾ ಅಂತ ಸೂರ್ಯ ಹೇಳ್ತಾನೆ ಮೀನನಿಗೆ. ಸ್ಟ್ರೈಟಾಗಿ ಹೋಗು ಮೀನಮ್ಮ, ಅಡ್ಡದಿಡ್ಡಿ ಆ ಕಡೆ ಈ ಕಡೆ ಹೋಗಬೇಡ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ ಸಿಟ್ಟು ಮಾಡ್ಕೊತಾಳೆ. ನಿಧಾನ ಹೋಗಮ್ಮ ಅಂತ ಹೇಳ್ತಾನೆ. ಆವಾಗ ಮೀನಾ ನಿಗರಿ ನೋಡ್ತಾಳೆ. ಏನು ರೀ ರೋಡಾಗ ಏನೂ ಕಾಣಿಸಲ್ಲ, ನನ್ನ ಸ್ಕೂಟಿಲೇ ಎಷ್ಟು ಎಲ್ಲ ರೋಡೆಲ್ಲ ಕಾಣಿಸುತ್ತೆ ರೀ, ಇದರಲ್ಲಿ ಏನೂ ಕಾಣಿಸಲ್ಲ ಅಂತ ಮೀನಾ ಸೂರ್ಯಂಗೆ ಹೇಳ್ತಾನೆ. ಮೀನಮ್ಮ ಗೇರ್ ಹಾಕು ಗೇರ್ ಹಾಕು ಅಂತ ಅಂತ ಹೇಳ್ತಾಳೆ. ಆವಾಗ ಮೀನಾ ಗೇರ್ ಕಡೆಗೆ ನೋಡ್ತಾಳೆ. ಮೀನಮ್ಮ ಗೇರ್ ನೋಡಬೇಡ, ಮುಂದೆ ನೋಡಿ ಗೇರ್ ಹಾಕಮ್ಮ ಅಂತ. ಅಲ್ಲ ರೀ, ನಾನು ಮುಂದೆ ನೋಡಿದರೆ ಗೇರ್ ನೋಡಿ ಹಾಕೋದು, ಹಂಗಲ್ಲಮ್ಮ ಓಡಿಸೋದು, ಮುಂದೆ ನೋಡ್ಕೊಂಡು ಗಾಡಿ ಓಡಿಸ್ಬೇಕು, ಇನ್ನು ಹಂಗೆ ಕೈಯಲ್ಲಿ ಗೇರ್ ಹಾಕ್ಬೇಕು ಕಣಮ್ಮ ಅಂತ ಹೇಳ್ತಾಳೆ. ಆವಾಗ ಮೀನಾ ಸಿಟ್ಟು ಮಾಡ್ಕೊಂಡು ಕೂತ್ಕೊತಾಳೆ. ಆವಾಗ ಈ ಕಡೆ ಕಾಂತಮ್ಮ ಶಾಂತಿ ಡ್ಯಾನ್ಸ್ ಕ್ಲಾಸಿಗೆ ಬಂದಿರ್ತಾಳೆ. ಬಂದುಬಿಟ್ಟು ಅವಳು ಎಲ್ಲ ಸ್ಟಾಫ್ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಕಾಂತಮ್ಮ. ಈ ಕಡೆ ಶಾಂತಿ ಕೂತ್ಕೊಂಡು ನೋಡ್ತಾ ಇರ್ತಾಳೆ.
ಕಾಂತಮ್ಮ ಡ್ಯಾನ್ಸ್ ಮಾಡಿಬಿಟ್ಟು ಬಂದುಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡು, ಏನು ಮೇಡಮ್ ಸುಸ್ತಾಗೋದ್ರಾ ಅಂತ ಶಾಂತಿ ಕೇಳ್ತಾಳೆ. ಏ ಇಲ್ಲಪ್ಪ ಅಂತ ಶಾಂತಿ ಕೇಳ್ತಾಳೆ. ಕಾಂತಮ್ಮ ಹೇಳ್ತಾಳೆ, ಏನು ಮೇಡಮ್ ಡ್ಯಾನ್ಸ್ ಹೇಳ್ಕೊಡ್ತಿದ್ದರು ಇದ್ದಕ್ಕಿದ್ದಂಗೆ ಸುಸ್ತಾಗ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿರಾ ಅಂತ ಶಾಂತಿಗೆ ಹೇಳ್ತಾಳೆ. ವಯಸ್ಸಾಯ್ತೇನೋ ಅಂತ ಕಾಂತಮ್ಮ ಹೇಳ್ತಾರೆ. ಯಾರಿಗೆ ಹೇಳ್ತಾ ಇದ್ದೀರಾ? ಸೂರ್ಯ ನಿಮಗೆ ಡೈಲಿ ಹುಟ್ಟಿದರೆ ನನಗೆ ವಾರಕ್ಕೊಂದ್ಸಲ ಹುಟ್ಟೋದು ಗೊತ್ತಾ? ಕಾಂತಮ್ಮ ಹೇಳ್ತಾಳೆ. ಓ ಇದು ನಂಬ ಮಾತಾ ಅಂತ ಶಾಂತಿ ಹೇಳ್ತಾಳೆ. ನಾನು ನಿಮ್ಮನ್ನು ನಂಬಿಸಿ ಏನಾಗಬೇಕಾಗಿಲ್ಲ ಅಂತ ಶಾಂತಿ ಹೇಳ್ತಾಳೆ ಕಾಂತಮ್ಮಂಗೆ. ಏಕ್ದಮ್ಮು ಒಂದು ಗಂಟೆ ನನಗೆ ಡ್ಯಾನ್ಸ್ ಮಾಡೋ ಕೆಪಾಸಿಟಿ ಇದೆ ಅಂತ ಶಾಂತ ಹೇಳ್ತಾಳೆ ಕಾಂತಮ್ಮಂಗೆ. ಕಾಂತಮ್ಮ, ಪರವಾಗಿಲ್ವೇ ಇಷ್ಟು ದಪ್ಪ ಇದ್ದರೂ ನೀವು ಕುಣಿತೀರಾ ಅಂತ. ನಾನೆಲ್ಲಿ ದಪ್ಪಾಗಿದ್ದೀನಿ, ನಾನಿರೋದೇ ಬರೀ ಏನು ಐವತ್ತರಿಂದ ಐವತ್ತೆರಡು ಕೆ ಜಿ. ಹೌದಾ, ಹಾಗಾದರೆ ತೂಕ ಮಾಡೋಣ ಬಿಡಿ, ವೆಯ್ಟಿಂಗ್ ಮಿಷಿನ್ ತೊಗೊಂಬನ್ನಿ ಅಂತ ಹೇಳ್ತಾರೆ. ಆವಾಗ ತೊಗೊಂಬಂದ್ಬಿಟ್ಟು ವೆಯ್ಟಿಂಗ್ ಮಿಷಿನ್ ಇಡ್ತಾರೆ. ಕಾಂತಮ್ಮ ಅರವತ್ತೈದು ಕೆ ಜಿ ಇದ್ದಾಳೆ. ನೀವು ತೂಕ ಮಾಡಿ. ಆವಾಗ ಹಂಡ್ರೆಡ್ ಕೆ ಜಿ ಇದ್ದೀರಲ್ಲ ಶಾಂತ ಅವರೇ. ಏ ಇಲ್ಲ ಇಲ್ಲ, ಇದು ಮಿಷಿನ್ನು ಸರಿ ಇಲ್ಲ ಅಂತ ಹೇಳಿ ತಳ್ತಾಳೆ. ಓಹೋ ಶಾಂತಮ್ಮನವರೇ, ಫಸ್ಟು ವೆಯ್ಟ ಕಮ್ಮಿ ಮಾಡ್ಕೊಳ್ಳಿ, ನಿಮ್ಮ ಸೊಸೆ ಬೇರೆ ಕೊಬ್ಬಿಳಿಸ್ತೀನಿ ಅಂತ ಹೇಳಿದಾಳೆ ಮೀನಾ, ಮತ್ತು ಅವಳು ಇಳ್ಸೋಕ್ಕಿಂತ ನೀವೇ ಇಳಿದ್ಬಿಡಿ ಅಂತ ಕಾಂತಮ್ಮ ಕಿಂಡಲ್ ಮಾಡ್ತಾಳೆ. ಕಿಂಡಲ್ ಮಾಡಿಬಿಟ್ಟು ಹೋಗ್ತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಇವತ್ತಿಂದ ನಾನು ಶಪಥ ಮಾಡ್ತೀನಿ, ಒಂದು ವಾರಕ್ಕೆ ಎರಡು ಕೆ ಜಿ ಕಮ್ಮಿ ಆಗಲಿಲ್ಲ ಅಂದರೆ ನನ್ನ ಹೆಸರು ಶಾಂತಿನೇ ಅಲ್ಲ ಅಂತ ಹೇಳ್ತಾಳೆ. ಆ ಕಡೆ ಇರೋರೆಲ್ಲ ನಗ್ತಾ ಇರ್ತಾರೆ, ಡ್ಯಾನ್ಸಿಗೆ ಸೇರಿರೋ ಮಕ್ಕಳೆಲ್ಲ. ಆವಾಗ ಏ ಎಲ್ಲ ಹೋಗ್ರೋ, ಹೊರಗೆ ಹೋಗಿ ಕಲಿ ಹೋಗ್ರೋ, ಇಲ್ಲಿ ನಿಂತ್ಕೋಬೇಡಿ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ ಅವ್ರನ್ನೆಲ್ಲ. ಆವಾಗ ವೆಯ್ಟಿಂಗ್ ಮಿಷಿನ್ ಇರುತ್ತೆ ಅಲ್ಲಿ ಪಕ್ಕದಲ್ಲಿ, ತಳ್ಳಿಬಿಟ್ಟು ಮತ್ತೆ ನಿಂತ್ಕೊಳ್ತಾಳೆ. ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಮಲಗಿದ ಸರ್ಪಕ್ಕೆ ಹೊಡೆದು ಎಬ್ಬಿಸಿದಳು ಕಣೆ, ಇವಾಗಿದೆ ಅವಳಿಗೆ ಅಂತ ಹೇಳಿ ಸಿಟ್ಟಲ್ಲಿ ನಿಂತ್ಕೊಳ್ತಾಳೆ ಶಾಂತಿ. ಈ ಕಡೆ ರೋಹಿಣಿ ಅವ್ರ ಅಮ್ಮಂಗೆ ಫೋನ್ ಮಾಡ್ತಾಳೆ, ಅಮ್ಮ ಏನು ಮಾಡ್ತಾಯಿದ್ಯಾ ಅಂತ. ರೋಹಿಣಿ, ಸ್ಕೂಲಿಗೆ ಪೇರೆಂಟ್ಸ್ ಮೀಟಿಂಗ್ ಇದೆ ಅಮ್ಮ, ನೀನು ಬರಬೇಕಂತೆ, ಬರಲೇ ಬಾ ಅಂತ. ಅಲ್ಲಿ ಮಾವ ಇದ್ದಾರಮ್ಮ, ಬರೋಕ್ಕಾಗಲ್ಲ. ಇಲ್ಲಮ್ಮ ನೀನು ಬರಲೇಬೇಕು ಅಂತ ಹೇಳ್ತಾರೆ.